ಕಡೆ NTIನ ಎಡವಟ್ಟಿಗೆ ಸಾಲು ಸಾಲು ವಿದ್ಯಾರ್ಥಿಗಳು, ಸಹಸ್ರಾರು ವಿದ್ಯಾರ್ಥಿಗಳು ಬಲಿಯಾಗ್ತಾ ಇದ್ದಾರೆ. ದೌಸಾದಲ್ಲಿ ಅಜಿತ್ ಎಂಬ ವಿದ್ಯಾರ್ಥಿ ನೇಣಿಗೆ ಶರಣಾಗ್ಬಿಡ್ತಾರೆ. ನಿಜವಾಗ್ಲೂ ರೀ, ಯಾವುದಾದ್ರೂ ವಿದ್ಯಾರ್ಥಿ ಈ ಥರ ಆತ್ಮಹತ್ಯೆ ಮಾಡಿಕೊಂಡಾಗ ಅದಕ್ಕಿಂತ ದುಃಖದ ವಿಚಾರ ಇನ್ನೊಂದಿಲ್ಲ. ಸಿಸ್ಟಮ್ ಮಾಡಿರೋ ಮೋಸಕ್ಕೆ, ಸಿಸ್ಟಮ್ನ ಎಡವಟ್ಟಿಗೆ ಒಂದು ಕುಟುಂಬ ಆ ಕುಟುಂಬದ ಕುಡಿಯನ್ನು ಕಳ್ಕೊಳ್ಳುತ್ತಲ್ಲ, ಇದಕ್ಕಿಂತ ಇನ್ನೇನಿದೆ ದುರಂತ? ಇವರು ಮಾಡ್ಕೊಂಡಿರೋ ವರ್ಸ್ಟ್ ಕೆಲಸಗಳಿವೆಲ್ಲವೂ ಕೂಡ ಒಂದು ಸಿಸ್ಟಮ್ ಮಾಡ್ತಿರೋ ವರ್ಸ್ಟ್ ಕೆಲಸಕ್ಕೆ ವಿದ್ಯಾರ್ಥಿಗಳು ನೇಣಿಗೆ ಶರಣ. ನಾನಾಗಲೇ ಹೇಳ್ತಿದ್ದೆ, ಯಾವುದೇ ವಿದ್ಯಾರ್ಥಿಯನ್ನು 0.1ಅಲ್ಲೋ 0.2%ಅಲ್ಲೋ ಆ ಒಂದು ಮತ, ಆ ಒಂದು ಅಂಕಗಳ ವ್ಯತ್ಯಾಸಗಳಲ್ಲೋ ನೀವು ಅಳಿಬೇಡಿ, ಅವನ ಬುದ್ಧಿಮತ್ತೆಯನ್ನು ಅಳಿಬೇಡಿ, ಅವನ ಸಾಮರ್ಥ್ಯವನ್ನು ಅಳಿಬೇಡಿ. ವಿದ್ಯೆ ಅನ್ನೋದು ನೀವು ಮಾಡ್ಕೊಂಡಿರೋ ಒಂದು ಮಾನದಂಡ. ಈ ಮಾರ್ಕ್ಸ್ ಅನ್ನೋದು ಇನ್ನೊಂದು ಕ್ರೈಟೀರಿಯಾ ಅಷ್ಟೇ ರೀ. ಇದು ಒಂದು ಕ್ರೈಟೀರಿಯಾ ನಿಮಗಿದು. ಏನಕ್ಕೆ ಹೇಳಿ, ನಿಮ್ಮ ಹತ್ರ ಸೀಟ್ಗಳು ಮಿನಿಮಮ್ ಇದೆ ಅಷ್ಟೇ, ಅದ್ರ ಒಳಗಡೆ ತುಂಬಕ್ಕೆ ಆಚೆ ಇಡೋಕ್ಕೆ ಬೇಕಿರೋ ಒಂದು ಸ್ಕೇಲ್ ಅಷ್ಟೇ. ಸ್ಕೂಲ್ ಒಳಗಡೆ ಎಷ್ಟು ಜನ ಬಿಡಬೇಕು, ಎಷ್ಟು ಜನ ಬಿಡಬಾರ್ದು, ಕಾಲೇಜ್ ಒಳಗಡೆ ಎಷ್ಟು ಜನ ಬಿಡಬೇಕು, ಎಷ್ಟು ಜನ ಬಿಡಬಾರ್ದು, ಒಂದು ಗೇಟ್ ಹಾಕಿ ಇಟ್ಬಿಟ್ರೆ ಬ್ಯಾರಿಕೇಡು, ಆ ಬ್ಯಾರಿಕೇಡೇ ಈ ಮಾರ್ಕ್ಸ್. ಒಳಗಡೆ ಹೋದವನು ಮಹಾಬುದ್ಧಿವಂತ, ಈಚೆ ಇದ್ದವನು ಮಹಾಪೆದ್ದ, ಅಕಾರ್ಡಿಂಗ್ ಟು you, ನಿಮ್ಮ ಪ್ರಕಾರ. ಹಾಗಲ್ವಲ್ಲ ನೋಡಿ, ನೀಟಲ್ಲಿ ಇವ್ರು ಮಾಡುಗಳ ಅಕ್ರಮ, ಯಾರೋ 25 ಲಕ್ಷಕ್ಕೋ 50 ಲಕ್ಷಕ್ಕೋ 1 ಕೋಟಿಗೋ 10,000ಕ್ಕೋ 20,000ಕ್ಕೋ ಯಾವನೊಂದು ಕ್ವಶನ್ ಪೇಪರ್ ಲೀಕ್ ಮಾಡ್ತಾನೆ ರೀ. ಒಂದು ಇಡೀ ವರ್ಷ ಕಷ್ಟಪಟ್ಟಿರ್ತಾನಲ್ಲ ವಿದ್ಯಾರ್ಥಿ, ಮುಗಿದು ಹೋದ ಅವನು. ಅವತ್ತಿಗೆ ಓದಿರೋನು ಒಂದೇ, ಇನ್ನೊಂದು ಕಡೆ ಕೃಪಾಂಕ ಗ್ರೇಸ್ ಬೇರೆ. ಯಾರೋ ಒಂದು ಗಂಟೆ ಇಂಗ್ಲೀಷ್ ಹಿಂದಿ ಕ್ವಶನ್ ಪೇಪರ್ ಕೊಡೋ ಜಾಗದಲ್ಲಿ ಇಂಗ್ಲೀಷ್ ಕೊಟ್ಬಿಟ್ಟಿದ್ರು ಅನ್ನೋ ಕಾರಣಕ್ಕೆ ಆ ಚೇಂಜ್ ಮಾಡಬೇಕು ಅಂತ ಒಂದು ಗಂಟೆ ವಿಳಂಬ ಆದರೆ ಅವ್ರ ಕೃಪಾಂಕ. ಇವನು ಓದಿರೋನು ಏನಾಗಬೇಕಾಗ? ಜೊತೆಗೆ 9 ಜನ 10 ಜನ ಒಂದೇ ಸೀರಿಯಲ್ ನಂಬರ್ ಅಕ್ಕಪಕ್ಕ ಕೂತಿರೋರು, 61ರಿಂದ 69 ಏನೋ, ಎಲ್ಲರೂ ಫಸ್ಟ್ ರ್ಯಾಂಕೆ, ಎಲ್ಲರೂ ಟಾಪರ್ಸೇ. ಇನ್ನೊಂದು ಕಡೆ ರಾಂಗ್ ಆನ್ಸರ್ಸ್ ಬರೆದಿದ್ರು 720ಕ್ಕೆ 720. ಎಂತೆಂಥ ಮ್ಯಾಜಿಕ್ ನಡೀತೆ ನೋಡಿ ಈ ದೇಶದಲ್ಲಿ. ಇದಕ್ಕೊಂದು ಎಕ್ಸಾಮಿನೇಷನ್ ಸಿಸ್ಟಮ್ಮು ನೋಡಿ. ಅಜಿತ್ ಎಂಬ ವಿದ್ಯಾರ್ಥಿ ನನಗೆ ಶರಣಾಗ್ತಾರೆ ಇಲ್ಲಿ. ನೀಟ್ ಅಕ್ರಮಕ್ಕೆ ನೊಂದುಬಿಟ್ಟೆ, ಕಟ್ಟಡದ ಮೇಲಿನಿಂದ ಹಾರಿದ್ದಾಳೆ ವಿದ್ಯಾರ್ಥಿನಿ. ಮಧ್ಯಪ್ರದೇಶದ ಬಗೀಶಾ ತಿವಾರಿ ಬಿಲ್ಡಿಂಗ್ ಮೇಲಿಂದ ಬಿದ್ದು ಸಾವನ್ನಪ್ಪಿದ್ದಾರೆ ಈ ವಿದ್ಯಾರ್ಥಿನಿ. ಗ್ರೇಸ್ ಮಾರ್ಕ್ಸ್ ಅಕ್ರಮದಿಂದ ತನಗೆ ಮೋಸ ಆಯಿತು ಅಂತ ಹೇಳಿ ಇಬ್ಬರು ಮೋಸ ಆಗಿದೆ ಇಲ್ಲಿ. ಸೊ ಹಾಗಾಗಿ ಇದು ಕೊನೆ ಮೊದಲೇ ಇಲ್ವಾ? ಯಾರು ಯಾವತ್ತು ಈ ಎಕ್ಸಾಮಿನೇಷನನ್ನು ಫೇಸ್ ಮಾಡಿರ್ತಾರೋ, ಆ ಪ್ರೆಷರ್ ಇರುತ್ತೋ ಆ ಫ್ಯಾಮಿಲಿಯಿಂದ. ನೋಡಿ ಬರ್ದಿದ್ದಾರೆ ನೋಡಿ ಅಲ್ಲಿ, ಮಮ್ಮಿ ಪಾಪ I can't to JEE, so I suicide, I am a loser, I worst daughter, sorry mummy papa, a last ಆಪ್ಷನ್ನೇ. ಹೇಗ್ರಿ ವಿದ್ಯಾರ್ಥಿಗಳನ್ನ ಸಾಯಿಸೋದು? ಹಾಂ, ಇವೆಲ್ಲ ಮರ್ಡರ್ಗಳಲ್ವಾ? ಸೂಸೈಡ್ ಆಯಿತು. ಇದನ್ನು ಸೂಸೈಡ್ ಅಂತ ನಾನು ಸುದ್ದಿ ಓದ್ಬೇಕೇನ್ರಿ? ನೀವು ನನಗೆ ಹೇಳಿ, ಇದನ್ನು ಸ್ಯೂಸೈಡ್ ಅಂತ ನಾನು ನ್ಯೂಸ್ ಓದಬೇಕಾ? ಈ ವಿದ್ಯಾರ್ಥಿನಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳಲ್ಲ, ಇದು ಆತ್ಮಹತ್ಯೆ ಆತ್ಮಹತ್ಯೆ ಅಂತ ನಾನು ಓದಬೇಕಾ? ಅಥವಾ ಇಡೀ ವ್ಯವಸ್ಥೆ ಈ ಹುಡುಗಿನ ಮರ್ಡರ್ ಮಾಡ್ತು ಅಂತ ಓದಬೇಕಾ? ನಂಗೆ ನೀವೇ ಆಪ್ಷನ್ ಕೊಟ್ಬಿಡಿ. ನೋಡಿ, ಆ ಹುಡುಗಿ ಬರ್ದಿದ್ದಾಳೆ, ಇದು ನೀಟೆಲ್ಲ ಪಾಸ್ ಮಾಡಿಕೊಂಡು JEE ಅಂತ ಒಂದು ಕೋರ್ಸ್ಗೆ ನಾನು ಜಾಯ್ನ್ ಆಗಬೇಕಾಗಿತ್ತು, ಆಗಲಿಲ್ಲ.
ಮಮ್ಮಿ ಪಾಪ, I can't do JEE, so I suicide, I am a loser, ನಾನು ಫೇಲ್ ಆದವಳು, ವಿಫಲರಾದವಳು, ಸೋತವಳು ನಾನು, ನಾನು ವರ್ಸ್ಟ್ ಡಾಟರು, ಕೆಟ್ಟ ಮಗಳು ನಾನು. ಹೇಗ್ರಿ ಒಂದು ಮಗಳು ಕೆಟ್ಟ ಮಗಳಾಗೋದು ಹೇಗೆ? ಕೆಟ್ಟ ಮಗಳಾಗೋದು ಹೇಗೆ ಒಂದು ಮಗಳು? ಗೊತ್ತಿಲ್ಲಪ್ಪ ನನಗೆ. ಎಕ್ಸಾಮಿನೇಷನಲ್ಲಿ ಯಾವನೋ ಮಾಡಿದ ಅಕ್ರಮಕ್ಕೆ, ಯಾರೋ ತಲೆ ಮಾಸ್ತವರು ದುಡ್ಡು ತಿಂದಿದ್ದಕ್ಕೆ, ಯಾರೋ ಕ್ವಶನ್ ಪೇಪರ್ ಲೀಕ್ ಮಾಡಿದ್ದಕ್ಕೆ, ಇನ್ಯಾರೋ ಗ್ರೇಸ್ ಮಾರ್ಕ್ಸ್ ತೊಗೊಂಡಿದ್ದಕ್ಕೆ, ಯಾರೋ ಎಕ್ಸಾಮಿನೇಷನ್ ಪೇಪರ್ನ ಲೇಟ್ ಕೊಟ್ಟಿದ್ದಕ್ಕೆ, ಯಾರೋ ಔಟ್ ಆಫ್ ಔಟ್ 13 15 ಆನ್ಸರ್ ತಪ್ಪು ಬಿಟ್ಟು ತೊಗೊಂಡಿದ್ದಕ್ಕೆ ಈ ವಿದ್ಯಾರ್ಥಿನಿ ನಾನು ಲೂಸರ್ ಅಂತ ಆತ್ಮಹತ್ಯೆ ಮಾಡ್ಕೊಳ್ತಾಳೆ. ಕೆಟ್ಟ ಮಗಳು, ಕೆಟ್ಟ ಮಗಳೇನ್ರಿ ಹುಡುಗಿ? ಹೇಳ್ಬಿಟ್ರಿ ನೋಡೋಣ. ಮರ್ಡರ್ಗಳಲ್ವೇನ್ರಿ ಇವೆಲ್ಲವೂ? ಏನು ಯಾರೋ ಬಂದು ಚಾಕು ಚುಚ್ಚಿ ಸಾಯಿಸ್ಬೇಕಾ? ಸಾಕು, ಮಾನಸಿಕವಾಗಿ ಕೊಂದುಬಿಟ್ರೆ ಸಾಕು ಇವ್ರನ್ನ, ಅವ್ರ ಭವಿಷ್ಯ ಕೊಂದುಬಿಟ್ರೆ ಸಾಕು, ಅವ್ರು ಬದುಕಲ್ಲ ಅವರು. ಆ ಥರದ ಒಂದು ಪ್ರೆಷರ್ ಕುಕ್ಕರ್ ಮಾಡಿ ಇಟ್ಟಿದ್ದೀವಿ ಎಜುಕೇಷನ್ ಸಿಸ್ಟಮ್ನ. ಎಲ್ಲ ನೋಡಲಿ, 1.5 ಲಕ್ಷ 2 ಲಕ್ಷ LKGಯಿಂದನೂ ಶುರು, ಓದಿಸಿ ಓದಿಸಿ SLCಗೆ ಬರೋಷ್ಟೊತ್ತಿಗೆ ಬ್ರಹ್ಮಾಂಡ, PUCಗೆ ಬಂದರೆ ಇನ್ನೊಂದು ಬ್ರಹ್ಮಾಂಡ, ನೀಟು, ಓ ಅದು ಬರೀ, CET ಇದು ಬರೀ, ಓಹೋ ಹೋ, ಇದೆಲ್ಲ ಮಾಡಿ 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 ವಿದ್ಯಾರ್ಥಿಗಳನ್ನು ಈ ಥರ ಸಾಯಿಸೋದು. ನಾನು ಇದನ್ನು ಆತ್ಮಹತ್ಯೆ ಅಂತ ಓದ್ತಾ ಇದ್ದೀನಿ. ನಾನು ಓದಬೇಕಾ ನೀವು ಹೇಳಿ? ಇದು ಆ ಹುಡುಗಿ ಮಾಡ್ಕೊಂಡು ಆತ್ಮಹತ್ಯೆನ ವ್ಯವಸ್ಥೆ ಮಾಡಿದ ಮರ್ಡರ್ ನನಗೆ ಎಕ್ಸ್ಪ್ಲೈನ್ ಮಾಡಿದ್ದೇನೆ. ರಾಷ್ಟ್ರಾದ್ಯಂತ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ, ಚೇಂಜ್ ಆಗಬೇಕಿದು. ಮತ್ತೆ ಮರು ಡೀಟೇಲ್ಸ್ ಕೊಡೋಕ್ಕೆ ಇದೀಗ ಪ್ರಭು ಇದ್ದಾರೆ. ಪ್ರಭು, ನೀಟ್ ಅಕ್ರಮ ಇದೆಯಲ್ಲ, ದೇಶಾದ್ಯಂತ ಇದೀಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸಂತೋಷ್ ಇದ್ದಾರೆ. ಸಂತೋಷ್, ದೇಶಾದ್ಯಂತ ಒಂದು ಪ್ರತಿಭಟನೆ ನಡೀತಾ ಇದೆ. ನಿಜವಾಗ್ಲೂ ಈಗ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಎಕ್ಸಾಮಿನೇಷನ್ ಬಗ್ಗೆ ಉತ್ತರ ಇಲ್ಲ. ಜೂನ್ 4ರಂದೇ ಈ ರಿಸಲ್ಟ್ ಯಾಕೆ ಬಿಡುಗಡೆ ಆಯಿತು ಅಂತ ಒಂದು ಚರ್ಚೆ ನಡೀತಾ ಇದೆ. ಕೌಂಟಿಂಗ್ ಇತ್ತು ಅವತ್ತು, ಗಮನ ಈ ಕಡೆ ಬರಲ್ಲ ಜನಗಳಿಗೆ, ಯಾಮಾರಿಸ್ಬೋದು ಅಂತ ಏನಾದರೂ ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ. ಸೊ ಏನಾಗಿದೆ ಇಲ್ಲಿ ಅಂತ?
ರಮಾಕಾಂತ್, ಪ್ರಮುಖವಾಗಿ ಆ ನೀಟ್ ಪರೀಕ್ಷೆ ಯಾವಾಗಿನಿಂದ ಜಾರಿಯಾಯಿತು, ಆಗಿನಿಂದ ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯನ್ನ ವಿರೋಧ ಮಾಡ್ತಾ ಬರ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅನೇಕ ಆತ್ಮಹತ್ಯೆಗಳು ನಡೀತಾ ಇದೆ. ಇದು ವಿದ್ಯಾರ್ಥಿಗಳ ಭವಿಷ್ಯವನ್ನ ರೂಪಿಸುವಂತಹ ಒಂದು ಪರೀಕ್ಷೆನ ಅಥವಾ ವಿದ್ಯಾರ್ಥಿಗಳನ್ನ ಮೃತ್ಯು ಕೂಪಕ್ಕೆ ತಳ್ಳುವಂತಹ ಒಂದು ಪರೀಕ್ಷೆ ಏನಾದ್ರೂ ನಡೀತಾ ಇದೆಯಾ? ಅಗ್ನಿ ಪರೀಕ್ಷೆ ಏನಾದ್ರೂ ನಡೀತಾ ಇದೆಯಾ? ವಿದ್ಯಾರ್ಥಿಗಳ ಮಾರಣ ಹೋಮ ಏನಾದ್ರೂ ನೀಟ್ ಪರೀಕ್ಷೆಯ ಮೂಲಕವಾಗಿ ನಡೀತಾ ಇದೆಯಾ ಅಂತ ಹೇಳಿದ್ರೂ ಕೂಡ ತಪ್ಪಾಗೋದಿಲ್ಲ. ಯಾಕೆ ತಪ್ಪಾಗೋದಿಲ್ಲ ಅಂತಂದ್ರೆ, ಪ್ರತಿ ವರ್ಷ ನಾನು ನೋಡ್ತಾ ಇದ್ದೆ, 2023ರಲ್ಲಿ 26 ಜನ ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. 22ರಲ್ಲಿ 15, 29ರಲ್ಲಿ 18 ಜನ ವಿದ್ಯಾರ್ಥಿಗಳು, 18ರಲ್ಲಿ 20 ಜನ ವಿದ್ಯಾರ್ಥಿಗಳು, ಇನ್ನು ಅದೇ ರೀತಿಯಾಗಿ 16ರಲ್ಲಿ 17 ಜನ ವಿದ್ಯಾರ್ಥಿಗಳು, 2015ರಲ್ಲಿ 18 ಜನ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ. ಈ ವರ್ಷ ಪರೀಕ್ಷೆಯ ರಿಸಲ್ಟ್ ಬಂದಿದೆ, ಈವರೆಗೆ 11 ಜನ ವಿದ್ಯಾರ್ಥಿಗಳು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಈ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಟಾಪರ್ಸು, SSLCಯಲ್ಲೂ ಕೂಡ ಟಾಪ್ ಮಾಡಿದ್ದಾರೆ, PUCಯಲ್ಲೂ ಕೂಡ ಟಾಪ್ ಮಾಡಿದ್ದಾರೆ. ಈ ದೇಶದಲ್ಲಿ ವೈದ್ಯಕೀಯ ಸೇವೆಯನ್ನು ನಾವು ಮಾಡಬೇಕು ಅಂತ ಎಲ್ಲರೂ ಕೂಡ ಬಹಳ ಬಹುದೊಡ್ಡದಾಗಿರುವಂತಹ ಒಂದು ಕನಸನ್ನ ಕಟ್ಟಿಕೊಂಡು ಬಂದಿರುವಂತಹ ವಿದ್ಯಾರ್ಥಿಗಳು ಯಾರೋ ಮಾಡಿದ ಒಂದು ತಪ್ಪಿಗಾಗಿ, ಯಾರೋ ಮಾಡಿದಂತಹ ಒಂದು ಅಪರಾಧಕ್ಕಾಗಿ ಈ ವಿದ್ಯಾರ್ಥಿಗಳು ತಮ್ಮನ್ನ ತಾವು ಅಪರಾಧಿಗಳು ಅಂತ ಭಾವಿಸ್ಕೊಂಡು ಇವತ್ತು ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅವ್ಯಾಹತವಾಗಿ ಒಂದು ಬಹುದೊಡ್ಡದಾಗಿರುವಂತಹ ಹೋರಾಟ ನಡೀತು, ವಿದ್ಯಾರ್ಥಿಗಳ ಒಂದು ಆಂದೋಲನ ನಡೀತು. ನಿರಂತರವಾಗಿ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಈ ಎಜುಕೇಶನ್ ಸಿಸ್ಟಮ್ ಅನ್ನ ಸಂಪೂರ್ಣವಾಗಿ ಬದಲಾಯಿಸಬೇಕು, ಮೊದಲಿದ್ದಂತಹ ಒಂದು CBSE based ಏನಿತ್ತು ಆ ಒಂದು ಪರೀಕ್ಷೆಯನ್ನ ಮತ್ತೆ ವಾಪಸ್ ತರಬೇಕು ಅನ್ನುವಂತಹ ಬೇಡಿಕೆಯನ್ನ ನಿರಂತರವಾಗಿ ಇಡ್ತಾ ಹೋದ್ರು. ಆದ್ರೆ ಸರ್ಕಾರ ಕೇಳಲಿಲ್ಲ. ಆದ್ರೆ ಒಂದು ಕಾಕತಾಳೀಯ ಯಾವ ರೀತಿಯಾಗಿ ನಡೆಯುತ್ತೆ ಅಂದ್ರೆ, ಪ್ರತಿ ವರ್ಷ ಒಬ್ಬರೋ ಇಬ್ಬರೋ ವಿದ್ಯಾರ್ಥಿಗಳು ಟಾಪ್ ಮಾಡ್ತಾ ಇದ್ರು, 100 ಔಟ್ ಆಫ್ 100 ಅಂದ್ರೆ 720ಕ್ಕೆ 720 ಮಾರ್ಕ್ಸ್ಗಳನ್ನ ತೆಗಿತಾ ಇದ್ರು. ಆದ್ರೆ ಈ ಬಾರಿ ಒಂದು ಕಾಕತಾಳೀಯ ಯಾವ ರೀತಿಯಾಗಿ ನಡೆಯುತ್ತೆ, ಒಟ್ಟು 67 ಜನ ವಿದ್ಯಾರ್ಥಿಗಳು 720ಕ್ಕೆ 720 ಮಾರ್ಕ್ಸ್ಗಳನ್ನ ಪಡೆದುಕೊಳ್ತಾರೆ. ಅದರಲ್ಲೂ ಸೀರಿಯಲ್ ನಂಬರ್ನಲ್ಲಿ ಇರುವಂತಹ ಒಂದೇ ಒಂದು ಸೆಂಟರ್ನಲ್ಲಿ ಪರೀಕ್ಷೆ ಬರೆದಂತಹ ವಿದ್ಯಾರ್ಥಿಗಳು 8 ಜನ ವಿದ್ಯಾರ್ಥಿಗಳು 720ಕ್ಕೆ 720 ಪಡೆದುಕೊಳ್ತಾರೆ. ಇದಕ್ಕೆ NTA ಏನು ಹೇಳುತ್ತೆ? NTA ಹೇಳುವಂಥದ್ದು ಏನು ಅಂತಂದ್ರೆ, ಇಲ್ಲ ನಾವು ಸಮಯಾವಕಾಶ ಅವ್ರದ್ದು ಹೋಗಿತ್ತು, ಇದೇ ಕಾರಣಕ್ಕೋಸ್ಕರ ನಾವು ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದೀವಿ ಅಂತ ಹೇಳುತ್ತೆ. ಗ್ರೇಸ್ ಮಾರ್ಕ್ಸ್ ಅದು ಕೂಡ ಕಾಕತಾಳೀಯ ಯಾವ ರೀತಿಯಾಗಿ ಆಗುತ್ತೆ ಅಂದ್ರೆ, ಒಂದೇ ಸೀರಿಯಲ್ ನಂಬರ್ನಲ್ಲಿ ಇರುವಂತಹ ವಿದ್ಯಾರ್ಥಿಗಳಿಗೆ ಗ್ರೇಸ್ ಮಾರ್ಕ್ಸ್ ಕೊಡ್ತಾರೆ, ಎಲ್ಲಾ ವಿದ್ಯಾರ್ಥಿಗಳು ಕೂಡ ಟಾಪಲ್ಲಿ ಬರ್ತಾರೆ. ಕಾಕತಾಳೀಯ ಅಲ್ವೇ ಇದು? ಆದ್ರೆ ವಿದ್ಯಾರ್ಥಿಗಳ ಈ ಆತ್ಮಹತ್ಯೆ ಇದೆಯಲ್ಲ, ಇದಕ್ಕೆ ಉತ್ತರ ಕೊಡೋರು ಯಾರು? ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಈಗ ತಮಿಳುನಾಡು ಸರ್ಕಾರ ಕೇಂದ್ರ ಸರ್ಕಾರವನ್ನು ಬಹಳಷ್ಟು ತೀವ್ರವಾಗಿ ಟೀಕೆ ಮಾಡ್ತಾ ಇದೆ. ಅದು ಕೂಡ ಎಲೆಕ್ಷನ್ ರಿಸಲ್ಟ್ ಬರುವಂತಹ ದಿನವೇ ಪರೀಕ್ಷೆಯ ರಿಸಲ್ಟ್ ಬರುತ್ತೆ. ಇನ್ನು ಇನ್ನೊಂದು ಬಹುದೊಡ್ಡದಾಗಿರುವಂತಹ ಸಂಶಯ ಏನ್ ಕಾಡ್ತಾ ಇದೆ ಅಂತಂದ್ರೆ, ಇದರಲ್ಲಿ ತಮಿಳುನಾಡು ಸರ್ಕಾರ ಏನ್ ಹೇಳುತ್ತೆ ಅಂದ್ರೆ, ಮೊದಲೆಲ್ಲವೂ ಕೂಡ ಏನು ನಾವು ನೀಟ್ ಪರೀಕ್ಷೆಯ ರಿಸಲ್ಟ್ ಅನ್ನ ನೋಡಿದಂತಹ ಸಂದರ್ಭದಲ್ಲಿ ಪರೀಕ್ಷೆಯ ರಿಸಲ್ಟ್ನ ದಿನವೇ ಅದರ ಕೀ ಆನ್ಸರ್ ಏನಿರುತ್ತೆ ಆ ಕೀ ಆನ್ಸರ್ ಕೂಡ ಬರ್ತಾ ಇತ್ತು. ಆದ್ರೆ ಈ ಬಾರಿ ಏನಾಗುತ್ತೆ, ಒಂದು ದಿನ ಮುಂಚೆ ಕೀ ಆನ್ಸರ್ ಬರುತ್ತೆ, ಅದಾದ ಬಳಿಕ ರಿಸಲ್ಟ್ ಬರುತ್ತೆ. ಇದೆಲ್ಲ ಕಾಕತಾಳೀಯವಾಗಿ ಆಗಿರೋದಕ್ಕೆ ಸಾಧ್ಯವೇ ಇಲ್ಲ. ನಾವು ಸುಪ್ರೀಂ ಕೋರ್ಟ್ನ ಮೆಟ್ಟಿಲೇರ್ತೀವಿ ಅಂತ ತಮಿಳುನಾಡು ಸರ್ಕಾರ ಕೂಡ ಹೇಳ್ತಾ ಇದೆ.
Okay,
ವಿದ್ಯಾರ್ಥಿ ಸಂಘಟನೆಗಳು ಕೂಡ ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಇದ್ದಾವೆ. Ramakant.
thank you Santosh. Supreme Court ನ್ಯಾಯಮೂರ್ತಿಗಳು ಇದರ ಬಗ್ಗೆ ಪರಿಶೀಲಿಸಿ ಕ್ರಮ ಜರುಗಿಸಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸಿ ಅಂತ.